ಸದಸ್ಯರು ನಿಮ್ಮೆಲ್ಲರ ಜೊತೆ ಒಂದಿಷ್ಟು ದೂರ ಆಗಿರ್ತಕ್ಕಂಥ ಮಕ್ಕಳ ವಿಷಯವನ್ನು ಮತ್ತು ಮೂಲ ವಿಷಯವನ್ನು, ಎಲ್ಲಿ ಹುಟ್ಟಿತು, ಎಲ್ಲಿ ಬೆಳೀತು, ಎಲ್ಲಿಗೆ ಬಂದು ಹತ್ತೈತಿ ಅನ್ನೋದನ್ನು ಸ್ವಲ್ಪ ಸಂಕ್ಷಿಪ್ತೊಳಗೆ ನಿಮ್ಗೆ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ಇದೇ ನೀವು ನೋಡಿದ್ರಿ ನನ್ನ ಚರಿತ್ರೆಯನ್ನು. ಬಾಗಲಕೋಟೆ ಜಿಲ್ಲೆ ಮೊದಲು ನಾನು ಬಿಜಾಪುರ ಜಿಲ್ಲೆಯ ಮನುಷ್ಯ ರೀ, ಅವಿಭಾಜಿತ ಬಿಜಾಪುರ ಜಿಲ್ಲೆ. ಜೆ.ಎಚ್. ಪಟೇಲರ ಕಾಲಕ್ಕೆ ಬಾಗಲಕೋಟೆ ಜಿಲ್ಲೆ ಬೇರೆ ಆಯಿತು. ಆ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಹಾಲಿಂಗಪುರದ ವ್ಯಕ್ತಿ ನಾನು. ರನ್ನನ ಜನ್ಮಸ್ಥಳದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ನಾನು. ರನ್ನನ ಒಂದು ಮಣ್ಣಿನಲ್ಲಿ ಬಂದಿರತಕ್ಕಂಥ ಒಂದಿಷ್ಟು ಆ ರನ್ನನ ಒಂದು ಅಂಶ ಒಂಚೂರು ಅಡಕಾಗೈತೆ ಅಂತ ನನ್ನ ಅನಿಸಿಕೆ. ಅದೆಲ್ಲ ಗೊತ್ತಾಗೋದಿಲ್ಲ ಅದು. ಹಾಗೆ ಕಾರಣ ಏನಂತಂದ್ರೆ, ಒಬ್ಬ ಕಲಾವಿದ ಎಷ್ಟೇ ಆಗಲಿ ತನ್ನ ಭೂಮಿ, ತನ್ನ ಮನೆ, ತನ್ನ ತಂದೆ ತಾಯಂದಿರು, ತನ್ನ ಬಳಗ ಅವ್ರ ಬಗ್ಗೆ ಹೇಳಕ್ಕೆ ಹೆಮ್ಮೆ ಅನಿಸ್ತೈತಿ. ಹಂಗೆ ನನ್ನ ಭೂಮಿ, ನನ್ನ ಹುಟ್ಟ ಮಣ್ಣಿನ ಬಗ್ಗೆ ಹೇಳೋಕ್ಕೂ ಕೂಡ ನನಗೊಂದು ಸ್ವಲ್ಪ ಸಂತೋಷ ಅನಿಸ್ತೈತಲ್ಲ. ಅದರಲ್ಲಿ ನಾನೊಬ್ಬ ನೇಕಾರ ಕುಟುಂಬದ ಮಗು. ನೇಕಾರ ಶ್ರೀಮಂತರಲ್ಲ ರೀ, ಬಡವರು. ಅದರಲ್ಲಿ ನಮ್ಮಪ್ಪ ಭಾಳ ಒಳ್ಳೆಯ ಕಲಾವಿದ ರೀ. ಕಲಾವಿದರ ಜೊತೆಗೆ ಒಬ್ಬ ಕೀರ್ತನಕಾರ. ಇಲ್ಲಿ ಹರಿಕಥಾ ವಿದ್ವಾಂಸರು, ನಮ್ಮಲ್ಲಿ ಕೀರ್ತನಕಾರ. ನಮ್ಮಪ್ಪ ಬಯಲಾಟ ಮಾಡಿರ್ತಕ್ಕಂಥ ವ್ಯಕ್ತಿ, ತತ್ವಪದಗಳನ್ನ ಹಾಡಿರ್ತಕ್ಕಂಥ ವ್ಯಕ್ತಿ, ಒಂದಿಷ್ಟು ರಂಗಭೂಮಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ. ಅಂಥವನ ಎಂಟನೇ ಮಗನಾಗಿ ನಾನು. 9 ಮಂದಿ ಮಕ್ಕಳು ರೀ. ಈ ನೇಕಾರರಿಗೆ ಮಕ್ಕಳು ಭಾಳ ಅಂತ ಎರಡೇ ಎರಡು ಕೆಲಸ ಅವ್ರಿಗೆ, ದುಡಿದು ಮಕ್ಕಳ ಪಡೆದು, ದುಡಿದು ಮಕ್ಕಳ ಪಡೆದು. ಅಂಥದ್ರಲ್ಲಿ ನಾನು ಎಂಟನೇ ಮರಿ, ಎಂಟನೇ ಮಗ. ಕೊನೆ ನಮ್ಮ ತಂಗಿ. ಈಗ ಯಾರೂ ಇಲ್ಲ ರೀ, ನಮ್ಮ ಅಕ್ಕ ಒಬ್ಬಕ್ಕಿದ್ದಾರೆ. ನನಗೆ 78 ಅಂದ್ರೆ ಎಂಟನೇ ಲೆಕ್ಕ ಹಾಕ್ರಲ್ಲ ನೀವು, ಎಲ್ಲರೂ ಹೋಗಿರ್ತಕ್ಕಂಥ. ಅದ್ರಲ್ಲಿ ನನಗಿಂತ ಒಂದು 5-6 ವರ್ಷ ದೊಡ್ಡವರಾಗಿರ್ತಕ್ಕಂಥ ಅಕ್ಕ ಇದ್ದಾರೆ. ಅವ್ರಿಗೂ ಪ್ಯಾರಲೈಸ್ ಸ್ಟ್ರೋಕ್ ಆಗಿರ್ತಕ್ಕಂಥವ್ರು. ಇವತ್ತು ನಾಳೆ ಅಂತಕ್ಕಂಥ ಜೀವ ಅದು. ಏನು ಫಸ್ಟ್ ನಾನು ಆಕೆ ಪೈಪೋಟಿ ಇದು. ಇಂಥದ್ರಲ್ಲಿ ಇವತ್ತು ಈ ಒಂದು ವೇದಿಕೆಯಲ್ಲಿ ಬರೋದಕ್ಕಿಂತ ಮುಂಚೆ ನಾನು ಇದ್ರ ಕಡೆ ಒಲವು ಹೆಂಗೆ ಬಂತು ಅಂತ ನಿಮಗೆ ಸಣ್ಣದ್ರಲ್ಲಿ ಹೇಳ್ತೇನೆ ರೀ. ರಕ್ತ ಅದೇ ಇರುವಾಗ, ಕಲಾವಿದ ರಕ್ತ ಇರುವಾಗ ಕಲೆ ಬಂದೇ ಬರುತ್ತೆ ಅದು. ಅದು ಹೆಂಗೆ ಈ ಜನಪದ ಕಡೆ ಬಂತಂತಂದ್ರೆ, ಮಗು ಇದ್ದಾಗಲೇ ಹಾಡ್ತಿದ್ದೆ, ಮಕ್ಕಳಿರುವಾಗಲೇ ಇದು ಕನ್ನಡ ಶಾಲೆಯೊಳಗೆ 4ನೇ ಕ್ಲಾಸ್ನೊಳಗೆ ನಾನು ಹಾಡ ರಚನೆ ಮಾಡಲಿಕ್ಕೆ ಭಗವಂತ ನನಗೆ ಬುದ್ಧಿ ಕೊಟ್ಟಾರೆ. 4ನೇ ಕ್ಲಾಸ್ ಅದೇ ನೀವು ಗೊತ್ತಿಲ್ಲ ಗೊತ್ತಿಲ್ಲ, ಅವಾಗ ಚೌಲ ಪಾವಲಿ ರೂಪಾಯಿ ಚೇಂಜ್ ಆಗಿ ಪೈಸಾ ಯುಗ ಬಂತು. ಆ ಪೈಸಾ ಯುಗದಾಗ ನಾನು ಒಂದು ಹಾಡ ಬರೆದೆ ರೀ. ನಯಾ ಪೈಸ ಇಲ್ಲ ಕೈಯೊಳು ನಯಾ ಪೈಸ ಇಲ್ಲ, ಹಾಳು ಮಾಡಿದೆ ಜೀವನವೆಲ್ಲ ಕುಡುಕುತನದಿ ಬಾಳ. ನಮ್ಮ ಮನೆ ತಗೊಬ್ಬ ಕುಡುಕ ಇದ್ದ, ಅದನ್ನ ನೋಡಿ ದೊಡ್ಡ ಶ್ರೀಮಂತ ಕುಡಿದು ಕುಡಿದು ಮನೆಯೆಲ್ಲ ಹಾಳು ಮಾಡಿಬಿಟ್ಟಿದ್ದ. ಅವ ಬೇರೆಯವ್ರ ತಕ್ಕ ದುಡ್ಡು ಕೇಳಾಕ ಕೇಳಿ ಕುಡಿಯುವಂಥ ಪ್ರಸಂಗದಾಗ ಇದು ಹಾಡು ನೆನಪು. ಆವಾಗ ನನ್ನ 4ನೇ ಕ್ಲಾಸಿನೊಳಗೆ ನಾ ಹಾಡ ಬರೀದ್ರೆ ಹಾಡ ರಚನೆ ಮಾಡೋದು ನೋಡಿ ನಮ್ಮ ಕ್ಲಾಸ್ ಗುರುಗಳು, ನಮ್ಮ ಗುರು, ನೀವು ನನ್ನ ಗುರು ಅಂತಿದ್ರು, ನೀ ಹಾಡ ಬರ್ಯಾಕೆ ಬರ್ತೈತಿ, ನಮ್ಮ ಸ್ಕೂಲ್ಗಳ ಬಗ್ಗೆ ನಮ್ಮ ಮಕ್ಕಳ ಬಗ್ಗೆ ಒಂದಿಷ್ಟು ಪಂದ್ಯಾಟ ಆಗ್ತಿತ್ತು. ವಾರ್ಷಿಕೋತ್ಸವ ಅವಾಗ ಪಂದ್ಯಾಟಗಳನ್ನ ಸ್ಕೂಲ್ನಲ್ಲಿ ಮಾಡ್ತಿದ್ರು, ಇವಾಗ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಆವಾಗ ಮಕ್ಕಳಿಗಾಗಿ ಒಂದಿಷ್ಟು ಹಾಡ ಬರೀಲಿಕ್ಕೆ ಶುರು ಮಾಡಿದೆ ರೀ ನಾನು. ಅವಾಗ 7-8ನೇ ಕ್ಲಾಸ್ ಕಾಣ್ತೈತಿ. ಆ ಟೈಮ್ನಲ್ಲಿ ಈ ಸಿನಿಮಾ ಹಾಡನ್ನು ಧಾಟಿಯನ್ನು ಆಧರಿಸಿ, ಅದು ಯಾಕೆ ಅದನ್ನು ಪ್ರಾರಂಭ ಮಾಡಿದ್ರೆ ನನಗೆ ಗೊತ್ತಿಲ್ಲ ರೀ. ಇವತ್ತಿನ ಮಕ್ಕಳು ಅದನ್ನೇ ಮುಂದುವರ್ಸ್ಕೊಂಡು ಬಂದಾರು, ಅದನ್ನು ನಂತರ ಹೇಳ್ತೇನೆ ನಾನು. ಈ ಸಿನಿಮಾ ಹಾಡನ್ನು ಆಧರಿಸಿ ಯಾವಾಗ ಭಾಳ ಜನಪ್ರಿಯ ಆಗಿರ್ತಕ್ಕಂಥ ಸಿನಿಮಾ ಹಾಡುಗಳನ್ನ ಒಂದಿಷ್ಟು ಧಾಟಿ ಇಟ್ಕೊಂಡು ಹಾಡುಗಳನ್ನ ಬರಿತಿದ್ದೆ. ಫಸ್ಟು ಸಾಯೋನಾರ ಸಾಯೋನಾರ ವಾದ ನಿಭಾವ್. ನಾವು ಸ್ವಲ್ಪ ಉತ್ತರ ಕರ್ನಾಟಕ ಬಾರ್ಡರ್ ಮನುಷ್ಯ, ಹಿಂದಿ ಹೆಚ್ಚು ಪ್ರಭಾವಿತನಾಗಿರ್ತಕ್ಕಂಥ ವ್ಯಕ್ತಿ. ಅದ್ರ ಮೇಲೆ ಒಂದು ಹಾಡ ಬರೆದೆ. ಹೋಗುನು ಬಾರ ಹೋಗುನು ಬಾರ ಹರುಷದಿ ಒಲ್ಲಕ ಹೋಗುನು ಬಾರ, ದುಡಿತದಿ ದೇಶದ ಉದ್ಧಾರ, ಸೊಗಸಾಗಿ ಸೇವೆ ಮಾಡುನು ಬಾರ ಹೋಗುನು ಬಾರ. ಖುಷಿಯಾಗಿಬಿಡ್ತೀರಿ ಜನ. ನಿಮ್ಗೆ ಹೇಳ್ತೀನಿ, ನೋಡೋರು ಸ್ವಲ್ಪ ಡಾನ್ಸ್ ಬರ್ತಿತ್ತು ನನಗೆ, ಕಲ್ತಿರ್ಲಿಲ್ಲ. ಆ ಸಿನಿಮಾ ಪನ್ಮಾ ನೋಡಿ ನಾನು ಡಾನ್ಸ್ ಮಾಡೋದು ಕಲ್ತ್ಬಿಟ್ಟಿನಿ. ಮಕ್ಕಳಿಗೆ ಡಾನ್ಸು ವಿತ್ ಹಾಡುಗಳನ್ನ ನಾ ಸಣ್ಣ ಹುಡುಗ ನಾನೇ ಗುರು ರೀ. ಅವಾಗ ಮಾಸ್ಟರ್ ನಿಂತು ನೋಡಿ ಕುಲು ಕುಲು ನಗ್ತಿದ್ರು. ಅಂಥ ಟೈಮ್ನಲ್ಲಿ ಒಂದಿಷ್ಟು ಹಾಡುಗಳನ್ನ ಮಕ್ಕಳಿಗಾಗಿ ಬರೆದಿರ್ತಕ್ಕ ಒಂದು ಎರಡು ಮೂರು ಹೇಳ್ಬಿಡ್ತೇನೆ ನಾನು. ಆವಾಗ ಏನಂದ್ರೆ, ಎನ್ನಲ್ಲಿ ಏಕಿಂತು ಆನಂದ ಕಾಣೆ, ಮನಸ್ಸೇ ನೀ ಬಲ್ಲೆಯ ಸುಖವ, ನನ್ನವನು ಬಂದಾನು ಬಾಯಂದು. ಅದು ಗೊತ್ತಿಲ್ಲ, ಅದ್ರ ಮೇಲೆ ನಾನು ಬರೆದಿರ್ತಕ್ಕ. ಕೋಟಿ ವಿದ್ಯಾದಾಗ ಮೇಟೈತಿ ಮೇಲ, ಬದುಕೋದು ಜಗವೆಲ್ಲ, ಮನಸ್ಸಿಟ್ಟು ದುಡಿದರ ಬಂಗಾರಾಗೋದು ಬಾಳೆಲ್ಲ.
ಇದು ಆನಂತರ ಪಂಕ್ ಹೋತಿತ್ತು ಉಡುಗಾತಿರೇ, ಅದ್ರ ಮೇಲೆ ಕಷ್ಟಗಳಷ್ಟೇ ಬರಲಿ ಭೂಮಾತೆ ನಮ್ಮ ಮೇಲೆ ಕಣ್ಣೋಟ ನಿನ್ನದಾಗಿರಲಿ, ಇಂಥ ಹಾಡುಗಳ ರಚನೆ ಜೊತೆಗೆ ಆ ಮಕ್ಕಳಿಗೆ ಕಲಿಸಿ ಡಾನ್ಸ್ ನೋಡುವಾಗ ಅದು ಆ ಸಂಭ್ರಮ, ನಾನೇ ಕಲಿಸಿದ್ದೇನೋ ನಾನು ಹಾಡಿಸಿದ್ದೇನೋ ಅಂಥೇಳಿ ಮರೆತು ಹೋಗ್ತಿತ್ತು. ಅಷ್ಟು ಆ ಸುಶ್ರಾವ್ಯವಾಗಿ ಬರ್ತಕ್ಕಂಥ ಹಾಡನ್ನು ಜನ ಎಂಜಾಯ್ ಮಾಡೋದ್ರ ಜೊತೆಗೆ ನನಗೆ ಗೊತ್ತಾತು, ಓ ನನ್ನ ಹಾಡ ಜನ ಕೇಳ್ತಾರೋ, ನನ್ನ ಹಾಡ ಗ್ಯಾರಂಟಿ ಜನ ಕೇಳ್ತಾರೆ ಅಂತ ಹೇಳಿ ನನಗೆ ಗೊತ್ತಾದ ನಂತರ ಚೂರು ನಾನು ನನ್ನ ಮನೆ ನಮ್ಮ ಸುತ್ತಮುತ್ತಲು ನಡೀತಕ್ಕಂಥ ಕೆಲವು ಘಟನೆಗಳನ್ನ ಆಧರಿಸಿ ಹಾಡ ಬರಲಿಕ್ಕೆ ಶುರು ಮಾಡಿದರೆ. ಆವಾಗ ಬರೆದಿರ್ತಕ್ಕಂಥ ಕೆಲವು ಹಾಡುಗಳಂತೂ ಭಾಳ ಜನಪ್ರಿಯ ಆಯಿತು. ಜೊತೆಗೆ ಆವಾಗ 73ರಲ್ಲಿ ಬರೆದಿರ್ತಕ್ಕಂಥ ಹಾಡುಗಳು, 73ರಲ್ಲಿ ತಾಯಿ ಸತ್ತ ಮೇಲೆ, ಕಣ್ಣೀರಿನ ಕಥೆ, ನನ್ನ ಕರುಳಿನ ಕುಡಿ ನೀನು, ಮಾವ ನಿನ್ನ ಮಗಳ ಏನೈತಿ, ಹೆಣ್ಣಿನ ಬಾಳೆದಾಗ ಯವ್ವ ಏನು ಕಾಣೋದತ್ತಿ, ಒಂದು ಎರಡು, ಸಂಗವಕ್ಕನ ಮುದ್ದಿನ ಸೊಸೆ ಬಸರಾದ ಸುದ್ದಿ. ನಿಮ್ಗೆ ಹೇಳ್ತೇನೆ ರೀ, ಹೊಸ ಲೋಕ ಸೃಷ್ಟಿ ಆದಂಗಾತು. ಈ ಲೋಕ ಸೃಷ್ಟಿ ಆಗೋದ್ರ ಹಿಂದೆ ಒಂದು ದುರಂತ ಹೇಳ್ತೇನೆ ರೀ ನಾನು. ಏನಂತಂದ್ರೆ 8-9 ಮಕ್ಕಳ ತಂದೆ ನಮ್ಮ ಮನೆಯೊಳಗೆ ನಮ್ಮ ಅಪ್ಪಗ ನಮ್ಮ ಅವ್ವಗ ಜಗಳ. ಏನು, ನಮ್ಮಪ್ಪನಿಗೂ ದುಡಿತಿರ್ಲಿಲ್ಲ ರೀ ಅವ. ಬರೀ ಭಜನಾ, ಕೀರ್ತನ, ಹರಿಕತೆ ಇದಕ್ಕೆ ಹೋಗ್ತಕ್ಕಂಥ ವ್ಯಕ್ತಿ, ತತ್ವ ಪದಗಳು ಹೋದಾಗ ಅದ್ರ ಸಂಭಾವನೆ ಏನಂದ್ರೆ, ನೀವು ಇವಾಗ ನಂಗೆ ರೊಕ್ಕ ಗಿಕ್ಕ ಕೊಡ್ತಿದ್ದಿಲ್ಲ. ಅವಾಗ ಒಂದು ತೆಂಗಿನಕಾಯಿ ಚಿಪ್ಪು ಮ್ಯಾಲಿಂದು, ಒಂದಿಷ್ಟು ಚೂರುಮರಿ, ಇಲ್ಲೆಲ್ಲಿ ಕಳೆಪುರಿ ಐತೆ ಅನ್ನೋ ಗೊತ್ತಿಲ್ಲ ನನಗೆ, ಒಂದಿಷ್ಟು ಕಬ್ಬಿನ ಗಣಿಕೆ, ಇದೇ ಸಂಭಾವನೆ. ಏ ಕೊಡ್ರಪ್ಪ ಗುರು ರುದ್ರಪ್ಪಗ, ಅವರು ಕಲಾವಿದರು, ಊಟ ಮಾಡಿಸ್ರು, ಊಟ ಮಾಡಿಸಿದ್ದಾತು ಕೊಟ್ಟದ್ದಾತು. ನಮ್ಮಪ್ಪ ಮನೆಗೆ ಬರ್ಕೊಡೋದು ಅದನ್ನೆಲ್ಲ ಮಕ್ಕಳಿಗೆ ಕೊಟ್ಟು ಬರ್ತಿದ್ದ. ಮನೆಯೊಳಗೆ ನಮ್ಮ ಅವ್ಗ ನಮ್ಮಪ್ಪಗೆ ಜಗಳ ಶುರು. 9 ಮಕ್ಕಳಿಗೆ ಏನು ಹಾಕ್ತೀನಿ ನೀನು ಬೆಳತಕ ಒದರಿ ಬಂದಿತ್ತು ನಮ್ಮವ್ವ. ಜಗಳಾಡ್ತಿದ್ರು ಜಗಳಾಡ್ತಿದ್ರು. ಅದನ್ನು ನೋಡಿ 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 ನನ್ನ ಮನಸ್ಸು ಏನು ಹೇಳ್ತು ಅಂತಂದ್ರೆ, ಒಂದಿಷ್ಟು ಇದನ್ನು ಯಾಕೆ ನಾವು ಒಂದಿಷ್ಟು ಆದಾಯ ಬರ್ತಕ್ಕಂಥ ಕೆಲಸ ಮಾಡಬಾರ್ದು, ಕಮರ್ಷಿಯಲ್ ಯಾಕೆ ಇದನ್ನು ದುಡಿಸ್ಕೊಳ್ಳಬಾರ್ದು ಅಂಥೇಳಿ ಆವಾಗ ನನಗೆ ಗೊತ್ತಾಯ್ತು ರೀ. ಆವಾಗ ಬರೆದಿರ್ತಕ್ಕಂಥ ಹಾಡುಗಳೇ ಕಲಿತ ಹುಡುಗಿ, ಕಣ್ಣೀರಿನ ಕಥೆ, 1 2 ಭಾಳ ಹಾಡುಗಳು ರೀ. ಆವಾಗ ಬರೆದಿರ್ತಕ್ಕಂಥ ಹಾಡು ಹೊಸ ಲೋಕ ಸೃಷ್ಟಿ ಮಾಡಿರ್ತಕ್ಕಂಥ ಹಾಡುಗಳು. ಒಂದಿಷ್ಟು SSLC ಬಡವರು ಓದೋ ನಮಗೆ ಒಂದಿಷ್ಟು ನಮ್ಮಲ್ಲಿ ಅದರಲ್ಲಿ ನೇಕಾರರಿಗೆ ಒಂದಿಷ್ಟು ಅಕ್ಷರ ಶತ್ರುಗಳ್ರಿ ನಾವು. ಮಕ್ಕಳು ನಮ್ಮ ಓದಿಸಂಗಿಲ್ಲ, ಕೆಲಸಕ್ಕೆ ಹಚ್ಚಿಬಿಡ್ತಾರೆ. ಅದ್ರಾಗ ನಾ ಮನೆ ಬಿಟ್ಟು ಹೋಗ್ತಕ್ಕಂಥ ವ್ಯಕ್ತಿ, ಯಾಕಂದ್ರೆ ಓದ್ಬೇಕಂತೇಳಿ. ಕಲ್ಸವ್ರು ಯಾರು, ಓದ್ಸವ್ರು ಯಾರು, ಒಂದಿಷ್ಟು ಅಂಗಟ್ಟು ಹಿಂಗಟ್ಟು ಮಾಡಿ SSLC ಆಯಿತು. PUC ಯಾರೋ ಒಬ್ರು ಮಾಸ್ಟರ್ ಕರ್ಕೊಂಡು ಬಂದು ಮೊದಲ PUC ಮಾಡಿಸಿದ್ರು. ಈ ಮಧ್ಯಕ್ಕೆ ಏನಾಯ್ತಂತಂದ್ರೆ ರೀ, ಕೆಲಸ ಮಾಡಲೇಬೇಕಂತಕ್ಕಂಥ ಪ್ರಸಂಗ ಬಂದಾಗ ಕೆಲಸ ಎಲ್ಲಿ ಸಿಗಬೇಕು? ಸಿಕ್ತಿರಿ. ಅವಾಗ 66ರಲ್ಲಿ SSLC ಆಯ್ತೇನೋ ನಂದು. 67ಕ್ಕೆ ರೀ ನನ್ನನ್ನು ಬನಟ್ಟಿಯೊಳಗೆ ಈ KEB, ಅವಾಗ KEB ಇರಲಿಲ್ಲ, MSEB ಇತ್ತು, ಮೈಸೂರು ಸ್ಟೇಟ್ ಎಲೆಕ್ಟ್ರಿಕ್ ಬೋರ್ಡ್ ಅಂತ. ಅದರಲ್ಲಿ 2 ರೂಪಾಯಿ ದಿನಗೂಲಿ ನನ್ನನ್ನು ಕೆಲಸಕ್ಕೆ ತೊಗೊಂಡ್ರು. ಮೀಟರ್ ರೀಡರ್, ಅವಾಗ 2 ರೂಪಾಯಿ ಮೀಟರ್ ರೀಡರ್. ಇವಾಗ ಸಿಕ್ಕಾಪಟ್ಟೆ ದುಡ್ಡಿದೆ ಬಿಡ್ರಿ. ಹಾಗೆ ನಾ ಕೆಲಸ ಮಾಡಿದ್ರೆ ಹಂಗೆ ಮುಂದುವರೆದು ಇವಾಗ ರಿಟೈರ್ಡ್ ಆಗ್ಬೋದಾಗಿತ್ತು. ಒಂದು ವರ್ಷ ಏನೋ ಕೆಲಸ ಮಾಡಿದೆ ರೀ PUC ಬರೋಕ್ಕಿಂತ ಮುಂಚೆ. ಆವಾಗ ಎಲೆಕ್ಷನ್ನಕ್ಕೆ ನನ್ನನ್ನು ಕರ್ಕೊಂಡು ಹೋದ್ರಿ. ನಾ ಇದೇ ಯಾರೋ ಒಬ್ರು ಕೇಳಿದರು ಪುಣ್ಯಾತ್ಮ ನನ್ನ, ನೀವು ಸನ್ಮಾನ ಹೇಳಬಾರ್ದು ಅಗಲುವಾದವ್ರನ್ನ, ಸನ್ಮಾನ BD ಜತ್ತಿಯವರು ಅವರು ಎಲೆಕ್ಷನ್ಗೆ ನಾನು ಕರ್ಕೊಂಡು ಹೋದ್ರು ರೀ. ಆವಾಗ ನಾನು ಆ KU MSEB ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಅವ್ರು ಬೆನ್ನ ಹತ್ತಿಬಿಟ್ಟಾರೆ. ಯಾಕಂದ್ರೆ ನನಗೆ ಭಯಂಕರ ಆಮಿಷ ತೋರಿಸಿದ್ರು ಅವ್ರು. ದೊಡ್ಡ ಬೆಂಗಳೂರಾಗಿರ್ತಾರೆ ಅವರು, ನಿನಗೆ ಎಂಥ ಕೆಲಸ ಬೇಕು ಅಂಥದ್ದು ಈ 2 ರೂಪಾಯಿ ತೊಗೊಂಡು ಕೆಲಸ ಏನು ಮಾಡ್ತೀವಿ ನೀನು ಅಂತೇಳಿ ರಾಜೀನಾಮೆ ಕೊಡಿಸಿ ಕರ್ಕೊಂಡು ಹೋಗ್ಬಿಟ್ರು. ಒಂದು 15-20 ದಿವಸ ಕಾಣ್ತದೆ, ಒಂದು 20 ದಿನ ಆ ಎಲೆಕ್ಷನ್ದೊಳಗೆ ಕೆಲಸ ಮಾಡಿ ಅವ್ರು ಗೆದ್ದು ಬಂದರು. ಭಾಳ ಕಮ್ಮಿ ಪ್ರಮಾಣದಿಂದ ಗೆದ್ದು ಬಂದರು. ಅವ್ರಿಗೇನು ನೋವಿತ್ತೋ ಏನೋ ನಮ್ಮನ್ನು ಮರ್ತಾ ಬಿಟ್ರು ಅವರು. ನಿಜವಾಗ್ಲೂ ರೀ. ನಾನು ಜತ್ತಿಯವರು MLA ಆದರು, ಇನ್ನೇನು ನಮ್ಮದು ನಸೀಬ್ ತೆಗೆದು ಹೋತಂತ ಹೇಳಿ ಖುಷಿ ಒಳಗಿದ್ದೀನಿ ರೀ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಹೇಳಬಾರ್ದು, ನೆನಪು ತೆಗಿಲೂಬಾರ್ದು. ಸುಮಾರು ಸಲ ಬಂದು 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 ಹೋದರು. ಅದು ನಾನು ಮಾಲಿಂಗ್ಪುರದಿಂದ ಜಮಖಂಡಿ, ಅವ್ರು ಜಮಖಂಡಿ ಶಾಸಕರಾಗಿದ್ದರು. ಜಮಖಂಡಿ ಬಂದು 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 ಹೋಗ್ತಿದ್ದೆ ರೀ. ಈಗ ಬಂದಾರು, ಮುಂದಿನ ವಾರ ಬಾ, ಎಲ್ಲ ರೆಡಿ ಆಕೈತಿ ನಿಂದು, ಮುಂದಿನ ವಾರ ಬಾ ರೆಡಿ ಆಕೈತಿ, ಮುಂದಿನ ವಾರ ರೆಡಿ ಹಾಕೋತ ಹೋತು, ರೆಡಿ ಹಾಕೋತ ಹೋತು. ಅವ್ರು ಅಲ್ಲೇ ಕೂತರು, ನಾ ಇಲ್ಲೇ ಕೂತಿ ಮನ್ಯಾಗ ಬೇಸ್ಕೊಳ್ಳೋ ಶುರುವಾದ. ಇದ್ದದ ಕೆಲಸ ಬಿಟ್ಟು ಹೋದಿಲ್ಲೋ ಅಂತ ಹೇಳಿ ನಮ್ಮ ಅಣ್ಣೊಬ್ಬ ಸ್ವಲ್ಪ ಪೈಲ್ವಾನ್ ರೀ. ಈಗ ನಾವಿಬ್ಬರೇ ಗಂಡು, ಒಬ್ಬ ರೆಸ್ಲರ, ಒಬ್ಬ ಸಿಂಗರ. ಹಾಂ, ಅವ್ರು ರೆಸ್ಲರ್ ಮನೆಯೊಳಗೆ ಅವಂದೇ ರೀ, ನಿಮ್ಗೆ ಹೇಳ್ತೇನೆ, ಎಲ್ಲ ನಡೆಯೋದು. ಬಂದು ನೋಡು ಅಡಿಸಿಗಂಡು ನೋಡು, ಕೆಲಸ ಇಲ್ಲ ಬಗ್ಸಿಲ್ಲ, ಬಂದು ನೋಡು ಹಾಕ್ರಿ ಅವಂಗ. ನಿಮಗೆ ಹೇಳ್ತೇನೆ ರೀ, ಯಾಕಾರ ಮನೆಗೆ ಬಾರಪ್ಪ ಅಂತಕ್ಕಂಥ ಪ್ರಸಂಗ ಉತ್ಪನ್ನ ಆಗೋದು. ಇಂಥದ್ರಾಗ ಆ ಪುಣ್ಯಾತ್ಮರು ನಾನು ಬಿಟ್ಟು ಹೋದದ್ದು ಒಳ್ಳೇದಾತೆ ಅನ್ನೋ ಒಂದು PUCಗೆ ಹೋದೆ ರೀ, PUC ಮಾಡಿದೆ ರೀ. ಹಾಗೆ ಉತ್ತರ ಕರ್ನಾಟಕದ ಬಿಜಾಪುರ ಜಿಲ್ಲೆಯ ಏಕೈಕ ಶುಗರ್ ಫ್ಯಾಕ್ಟ್ರಿ ಸೋಮಯ್ಯ ಸಕ್ಕರೆ ಕಾರ್ಖಾನೆಯೊಳಗೆ 71ರಲ್ಲಿ ನನ್ನನ್ನು ಒಬ್ಬ ಕಾರ್ಮಿಕ ಅಂಥೇಳಿ ಸೆಂಟ್ರಿಫ್ಯೂಗಲ್ ಆಪರೇಟರ್ ನಾ ಶುಗರ್ ಮಾಡ್ತಿದ್ದೀನಿ. ನಾನು ತೊಗೊಳ್ಬೇಕಾದ್ರೆ ನಾ ಹಾಡ್ತೇನೆ ಅಂತೇಳಿ ತೊಗೊಂಡ್ರು. ಭಾಳ ಜನಪ್ರಿಯ ವ್ಯಕ್ತಿ ರೀ ನಾವಾಗ, ಸಿಕ್ಕಾಪಟ್ಟೆ ಪಬ್ಲಿಕ್ನೊಳಗೆ ಹಾಡ್ತಕ್ಕಂಥ ವ್ಯಕ್ತಿ. ಜನಪ್ರಿಯ ಒಂದು ಇದನ್ನ ನೋಡಿ ನನ್ನನ್ನು ಕೆಲಸಕ್ಕೆ ತಗೊಂಡ್ರು.
ಒಂದು ವರ್ಷ ಶುಗರ್ ಫ್ಯಾಕ್ಟ್ರಿ ವರ್ಕ್ ಮಾಡಿದೆ ರೀ ನಾನು. ಒಂದೇ ವರ್ಷ, ಒಂದು ವರ್ಷನೂ ಅಲ್ಲ, ಒಂದು ಸೀಸನ್ 6 ತಿಂಗಳು. ಒಂದು 3 ತಿಂಗಳು ನನ್ನನ್ನು ಮಂಡ್ಯ ಶುಗರ್ ಫ್ಯಾಕ್ಟ್ರಿಯಲ್ಲಿ ಟ್ರೈನಿಂಗ್ ಇಟ್ಟಿದ್ರು, ಶುಗರ್ ಮಾಡೋ ಕೆಲಸ. ಬಂದ ತಕ್ಷಣ ಶುಗರ್ ಮಾಡುವಾಗ ಯಾವುದೋ ಒಂದು ಕಾರ್ಯಕ್ರಮದೊಳಗೆ ಹಾಡುವಾಗ ಧ್ವನಿನ ಹೋಗ್ಬಿಡ್ತದು. ಆ ಗಂಧಕದ ಹೊಗೆ, ಶುಗರ್ ಮಾಡೋ ಗಂಧಕ ಹೊಗೆ ಬರ್ತೈತೆ ರೀ, ಅದು ಉಗ, ಅದು ಧ್ವನಿ ಬಿಡೋದು ಹೋಗು, ಧ್ವನಿನೇ ಹೋಗ್ಬಿಡ್ತು. ಹಿಂಗಾಗಿ ಅಲ್ಲಿ ಮಂಗಲ್ ಸಿಂಗ್ ಅಂತ ಹೇಳಿ ಜನರಲ್ ಮ್ಯಾನೇಜರು ಒಂದು ಸಲ ಕರೆದ್ರು ನಾನು, ಏ ಗುರುರಾಜ್ ಕಲ್ಸದ್ದು ಬಾರ ಅಂದ್ಬಿಟ್ರು. ಅಲ್ಲಿ ಹಿಂದಿ ಕನ್ನಡ ನಡೀತಿರ್ಲಿಲ್ಲ, ಎಲ್ಲರೂ ಮಹಾರಾಷ್ಟ್ರದಿಂದ ಬಂದವರು. ಕಲ್ಸದ್ದು ಬಾರ ಹೊರಗೆ ಕರೆದ್ರು. ನಾ ಏನು ಮಾಡ್ತಾರಪ್ಪ ಏನೆಲ್ಲ, ನನ್ನ ಸಲ ಒಂದು ಲೈಬ್ರರಿ ತೆಗೆದು ಕೊಟ್ಟರು. ಪ್ರಪ್ರಥಮ ಬಾರಿ ಸೋಮಯ್ಯ ಸಕ್ಕರೆ ಕಾರ್ಖಾನೆಯೊಳಗೆ ಲೈಬ್ರರಿ ಓಪನ್ ಆಗಿ 12 ವರ್ಷ ಲೈಬ್ರರಿನಾಗ ಕೆಲಸ ಮಾಡಿದೆ ನಾನು. ಅದರ ಮಧ್ಯಕ್ಕೆ ಒಂದು ಏನಪ್ಪ ಅಂತಂದ್ರೆ, ಅವರು ಕಲಾವಿದ ಅಂತ ಹೇಳಿ ನನ್ನನ್ನು ಕಟ್ಟಿ ಹಾಕಲಿಲ್ಲ. ಎಲ್ಲಿ ಹೋಗ್ತಾನೋ ಅಲ್ಲಿ ಬಿಟ್ಬಿಟ್ರು, ರಜೆ ಕೊಟ್ಟರು, ನನ್ನ ಪ್ರೀತಿಯಿಂದ ನೋಡಿಕೊಂಡ್ರು, ಒಂದಿಷ್ಟು ಇನ್ಸ್ಟ್ರೂಮೆಂಟ್ಗಳನ್ನು ಕೊಟ್ಟರು. ಹೀಗಾಗಿ ಅದು ನಾನು ನೋಡುವವ್ರ ಕಣ್ಣಿಗೆ ಬೆಳವಣಿಗೆ ಜೊತೆಗೆ ಒಬ್ಬ ಜನಪ್ರಿಯ ಕಲಾವಿದನಾಗಿ ಹೊರಹೊಮ್ಮಿದಾಗ ಈ ಕ್ಯಾಸೆಟ್ ಜಮಾನ ಬಂತು ನೋಡ್ರಿ. ಕ್ಯಾಸೆಟ್ ಕಿಂಗ್ ನಾವು. ಈಗ 64 ಅಂತ ಹೇಳಿದರು, 603 ಕ್ಯಾಸೆಟ್ ರೀ ನಾನು. 603 ಕ್ಯಾಸೆಟು ನಿಮ್ಗೆ ಹೇಳ್ತೀನಿ ರೀ, ಎಲ್ಲಿ ನೋಡ್ತೀರಿ ಅಲ್ಲಿ ನಾನು, ಎಲ್ಲಿ ನೋಡ್ತೀರಿ ಅಲ್ಲಿ ನಾನು. ದುರಂತ ಕೇಳ್ರಿ ನೀವು, ನಮ್ಮ ಅಪ್ಪನಿಗೂ 10 ರೂಪಾಯಿ ಅದರಿಂದ ಬಂದಿಲ್ಲ ನನಗೆ. ಎಲ್ಲಿ ದಾವಣಗೆರೆ ಒಳಗೆ ಈಶ್ವರ್ ರೇಡಿಯೋ ಎಲೆಕ್ಟ್ರಾನಿಕ್ಸ್ ಅಂತ ಹೇಳಿ ಒಬ್ರು ಪರಮೇಶ್ವರಪ್ಪ ಅಂತಿದ್ರು. ಪ್ರಪ್ರಥಮ ಬಾರಿ ಪಬ್ಲಿಕ್ ಒಳಗ ಈ ನ್ಯಾಷನಲ್ ಪ್ಯಾನಾಸೋನಿಕ್ ಟೇಪ್ ರೆಕಾರ್ಡರ್ ಇರ್ತಾವಲ್ರಿ, ಅದರಿಂದ ಟೇಪ್ ಮಾಡಿಕೊಂಡು ಅದನ್ನು.